ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಿಮಗೆಲ್ಲರಿಗೂ ಇಷ್ಟ ಇರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಆದರೆ ಇದಕ್ಕೆ ಒಂದು ಹನಿ ಎಣ್ಣೆನೂ ನಾನು ಬಳಸ್ತಾ ಇಲ್ಲ, ತುಪ್ಪನೂ ಬಳಸ್ತಾ ಇಲ್ಲ. ಬನ್ನಿ ನೋಡೋಣ ಇದು ಏನು ಹೇಗೆ ಮಾಡೋದು ಅಂತೆಲ್ಲ. ಮೊದಲು ನೋಡಿ, ಅದಕ್ಕೋಸ್ಕರ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು 1 ಕಪ್ಪು ಕಡಲೆ ಬೀಜ ಅಥವಾ ಶೇಂಗಾ ತಗೊಂಡಿದ್ದೀನಿ. ಇನ್ನು ಇದನ್ನು ಕಡಿಮೆ ಉರಿಯಲ್ಲಿ ಲೋ ಫ್ಲೇಮಲ್ಲಿಟ್ಟು ನಿಧಾನಕ್ಕೆ ಹುರಿಬೇಕು. ಅಂದರೆ ಅದು ಹೈ ಫ್ಲೇಮಲ್ಲಿಟ್ಟರೆ ಹೊರಗಡೆ ಬೇಗ ಕಪ್ಪಾಗುತ್ತೆ, ಆ ರೀತಿ ಆಗಬಾರ್ದು. ಒಳಗಡೆ ಒಳ್ಳೆ ಕ್ರಿಸ್ಪಿಯಾಗಿನೂ ಸಿಗಬೇಕು, ಅದೇ ರೀತಿ ಹೊರಗಡೆ ಕಪ್ಪಾಗಲೂಬಾರ್ದು. ಆ ರೀತಿ ನಿಧಾನಕ್ಕೆ ಇದನ್ನು ಹುರಿಬೇಕು. ಕಡಿಮೆ ಉರಿಯಲ್ಲೇ ಇಟ್ಟು ಹುರಿಬೇಕು. ನೋಡಿ, ನಿಧಾನಕ್ಕೆ ಈ ರೀತಿ ಹುರಿತೀನಿ ನಾನು. ನೋಡಿ, ಇವಾಗ ಹುರ್ಕೊಂಡಿದ್ದೀನಿ, ಚೆನ್ನಾಗಿ ರೋಸ್ಟ್ ಆಗಿ ಸಿಕ್ಕಿದೆ ಇವಾಗ. ನೋಡಿ ಸಾಕು, ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ನೋಡಿ ಕರೆಕ್ಟಾಗಿ ಬಂದಿದೆ, ಕರೆಕ್ಟ್ ಹುರ್ಕೊಂಡು ಕ್ರಿಸ್ಪಿಯಾಗಿ ಒಳಗಡೆ ಎಲ್ಲ ಕ್ರಿಸ್ಪಿಯಾಗಿ ಸಿಕ್ಕಿದೆ ನಮಗೆ. ಇನ್ನೇನು ಮಾಡ್ತೀನಿ ಅಂದರೆ ಇದನ್ನೊಂದು ಪ್ಲೇಟಲ್ಲಿ ಹಾಕಿಡಬೇಕು. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ ಇವಾಗ ನಾನು. ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಇದನ್ನು ಪ್ಲೇಟಲ್ಲಿ ಹಾಕಿಟ್ಕೊಳ್ಳಿ ಈ ರೀತಿ, ಸ್ವಲ್ಪ ಆರಲಿ ಅಂತ. ನೋಡಿ, ಈ ರೀತಿ ಕರೆಕ್ಟ್ ಕ್ರಿಸ್ಪಿಯಾಗಿ ಸಿಕ್ಕಿದೆ ನಮಗೆ. ಈ ರೀತಿ ಆದರೆ ಸಾಕು, ಸಿಪ್ಪೆಲ್ಲ ಹೋಗಬಾರ್ದು, ಆದಷ್ಟು ಇದೇ ರೀತಿ ಸಿಗಬೇಕು, ಸಿಪ್ಪೆಲ್ಲ ಅದರಲ್ಲೇ ಇರಬೇಕು. ನೆಕ್ಸ್ಟ್ ಒಂದು ಸಣ್ಣ ಮಿಕ್ಸಿಂಗ್ ಬೌಲ್ ತಗೊಂಡಿದ್ದೀನಿ. ಅದಕ್ಕೆ ನಾನು ಮೊದಲು 1 ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ ಹಾಕ್ತೀನಿ. ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಇದ್ದರೆ ಅದೇ ಹಾಕ್ಕೊಳ್ಳಿ, ಒಳ್ಳೆ ಕಲರ್ ಸಿಗುತ್ತೆ. ನಾನಿಲ್ಲಿ ಮನೆಯಲ್ಲೇ ಹುಡಿ ಮಾಡಿರೋದು. ಇದರಲ್ಲಿ 2 ಗುಂಟೂರು ಕಾಶ್ಮೀರಿ ಚಿಲ್ಲಿ ಎರಡು ಕೂಡ ಮಿಕ್ಸ್ ಆಗಿದೆ. 1 ಟೀ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. 1/4 ಟೀ ಸ್ಪೂನ್ ಅರಿಶಿನ ಹುಡಿ, ಆಮೇಲೆ ಒಂದು 1/4 ಟೀ ಸ್ಪೂನ್ನಷ್ಟು ಗರಂ ಮಸಾಲ ಕೂಡ ಹಾಕ್ಕೊಳ್ಳಿ. 1 ಟೀ ಸ್ಪೂನ್ನಷ್ಟು ಕಡಲೆ ಹಿಟ್ಟು ಸೇರಿಸ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಉಪ್ಪಿನ ಹುಡಿ ಹಾಕ್ತಾ ಇರೋದು. ಆಮೇಲೆ ಸೇಮ್ 1 ಟೀ ಸ್ಪೂನ್ನಷ್ಟೇ ಅಕ್ಕಿ ಹಿಟ್ಟು ಕೂಡ ಹಾಕ್ತೀನಿ, ಒಳ್ಳೆ ಕ್ರಿಸ್ಪಿಯಾಗಿ ಬರೋದಕ್ಕೋಸ್ಕರ. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸಲ. ಇನ್ನು ಇದಕ್ಕೆ ನೀರೆಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸಬೇಕು. ಒಳ್ಳೆ ಪೇಸ್ಟ್ ಥರ ಬರಬೇಕು, ಆದ ಕಾರಣ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ನೀರಿಷ್ಟು ಅಂತ ಏನಿಲ್ಲ, ಕರೆಕ್ಟ್ ನಾನು ಹೇಳ್ತೀನಿ, ಅದರ ಕನ್ಸಿಸ್ಟೆನ್ಸಿ ತೋರಿಸ್ತೀನಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ದಪ್ಪಕ್ಕೆ ಇರಲಿ. ನೋಡಿ, ಹಿಟ್ಟು ನೋಡಿ ಈ ರೀತಿ ಬರಬೇಕು, ಇದಕ್ಕಿಂತ ನೀರಾಗಬಾರ್ದು, ಈ ರೀತಿ ಇದ್ರೆ ಸಾಕು. ನೆಕ್ಸ್ಟ್ ನೋಡಿ, ನಾವಿವಾಗ ರೆಡಿ ಮಾಡಿ ಹುರ್ಕೊಂಡಿರುವಂತಹ ಕಡಲೆ ಬೀಜ ಇಲ್ಲಿ ಇದೆಯಲ್ವ, ಅದರ ಮೇಲ್ಗಡೆ ಈ ರೀತಿ ಮಸಾಲೆ ಹಾಕ್ಬಿಟ್ಟು ಕೈಯಲ್ಲೇ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಅದು ಹೊರಗಿರೋ ಸಿಪ್ಪೆ ಹೋಗಬಾರ್ದು. ನಿಧಾನಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ಕೂಡ ಹಾಕ್ಕೊಳ್ಳಿ, ಮಸಾಲೆ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಲ್ಲ ಹಾಕ್ಕೊಂಡಿದ್ದೀನಿ ಮಸಾಲೆ. ಇನ್ನು ಅದೇ ರೀತಿ ನಿಧಾನಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲಾಗಿ ಮಸಾಲೆ ಎಲ್ಲ ಕವರ್ ಆಗಿ ಸಿಗಬೇಕು.
ನೋಡಿ, ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಫುಲ್ಲಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಎಣ್ಣೆನು ಹಾಕ್ಕೊಂಡಿಲ್ಲ, ಎಣ್ಣೆ ತುಪ್ಪ ಏನು ಹಾಕ್ತಾ ಇಲ್ಲ. ಈ ಮಸಾಲೆ ಹಾಕಿರುವಂತಹ ಕಡಲೆ ಬೀಜನ ನಿಧಾನಕ್ಕೆ ಈ ರೀತಿ ಫುಲ್ಲಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಫ್ಲೇಮ್ ಸ್ಟವ್ ಆನ್ ಮಾಡ್ಕೊಳ್ಳಿ. ಆನ್ ಮಾಡಿಬಿಟ್ಟು ಕಡಿಮೆ ಉರಿಯಲ್ಲೇ ಇಡಬೇಕು. ನಿಧಾನಕ್ಕೆ ಇದು ರೋಸ್ಟ್ ಆಗಿ ಸಿಗಬೇಕು ನಮಗೆ. ನೋಡಿ, ಎಲ್ಲ ಕೂಡ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇದು ಅದೇ ರೀತಿ ಕಡಿಮೆ ಉರಿಯಲ್ಲೇ ಇಟ್ಟು ಮಾಡಬೇಕು, ಹೈ ಫ್ಲೇಮಲ್ಲಿ ಇಡಬೇಡಿ. ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಟರೆ ನಮ್ಮ ರೆಸಿಪಿ ಎಲ್ಲ ಫ್ಲಾಪ್ ಆಗಿ ಹೋಗುತ್ತೆ. ಆದ ಕಾರಣ ಪುನಃ ಪುನಃ ಹೇಳ್ತಾ ಇರೋದು. ಇನ್ನು ನಿಧಾನಕ್ಕೆ ನೋಡಿ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಅವಾಗವಾಗ ಮಿಕ್ಸ್ ಮಾಡಬೇಡಿ, ಯಾಕಂದರೆ ಮಸಾಲೆ ಎಲ್ಲ ಎದ್ದು ಹೋಗ್ಬಿಡುತ್ತೆ. ಆದ ಕಾರಣ ನಿಧಾನಕ್ಕೆ ಈ ರೀತಿ ಮಿಕ್ಸ್ ಮಾಡ್ತಾ ಇದನ್ನು ರೋಸ್ಟ್ ಮಾಡಬೇಕು. ಯಾಕಂದರೆ ಇದು ಆಲ್ರೆಡಿ ರೋಸ್ಟ್ ಆಗಿರುವಂಥದ್ದು, ಆದರೂ ಮಸಾಲೆ ಹಾಕುವಾಗ ಸ್ವಲ್ಪ ಸಾಫ್ಟ್ ಆಗುತ್ತೆ ಅದು. ಪುನಃ ಈ ಮಸಾಲೆ ಜೊತೆ ಇದು ರೋಸ್ಟ್ ಆದರೆ ಸಾಕು, ಆ ಹೊರಗಡೆ ಇರುವ ಮಸಾಲೆ ಎಲ್ಲ ಕ್ರಿಸ್ಪಿಯಾಗಿ ಬರುತ್ತೆ. ಇದೇ ರೀತಿ ಮಿಕ್ಸ್ ಮಾಡ್ತಾ ಇರಿ. ನೋಡಿ, ಸೂಪರ್ ಆಗಿರುವಂತಹ ಎಣ್ಣೆನೂ ಬಳಸದೆ ಮಾಡಿರುವಂಥ ಒಂದು ಮಸಾಲೆ ಕಡಲೆ ಬೀಜ ಇಲ್ಲಿ ರೆಡಿಯಾಗಿದೆ. ಅಂದರೆ ಮಸಾಲೆ ಕಡಲೆ ಇಲ್ಲಿ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ ಮಸಾಲೆ ಎಲ್ಲ ನೋಡಿ ಕರೆಕ್ಟಾಗಿ ಅದಕ್ಕೆ ಕವರ್ ಆಗಿ ಸಿಕ್ಕಿದೆ ನಮಗೆ. ಸೂಪರಾಗಿ ಹೆಲ್ದಿ ಆಗಿರುವಂಥ ಒಂದು ರೆಸಿಪಿ. ಅಂದರೆ ಇದೆಲ್ಲರ ಫೇವ್ರೆಟ್, ನನಗಂತೂ ತುಂಬ ಇಷ್ಟ ಇರುವಂಥ ಒಂದು ಸ್ನ್ಯಾಕ್ ರೆಸಿಪಿ ಇದು. ಇವತ್ತು ನಾನು ಅದನ್ನು ಆಯಿಲ್ ಫ್ರೀಯಾಗಿ ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದೆ, ಚಾನಲು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇದೇ ರೀತಿ ಹೆಲ್ದಿ ವೆರೈಟಿ ಟೇಸ್ಟಿ ಆಗಿರುವಂಥ ರೆಸಿಪಿಗೋಸ್ಕರ ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ಅದರಲ್ಲಿ ಬರುವ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಆಮೇಲೆ ನೀವು ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಓಕೆ, ಇನ್ನೊಂದು ಹೊಸ ಹೆಲ್ದಿ ವೆರೈಟಿ ಆಗಿರುವಂಥ ರೆಸಿಪಿ ಜೊತೆನೇ ಬರ್ತೀನಿ. Thank you.